ಏನಪ್ಪ ಮಠಕ್ಕೆ ಆಗ್ತೇನಂತ ಕೇಳಿದ್ರು. ನನಗೇನು ಮನಸ್ಸಿಲ್ರಿ ಅಂತ ಹೇಳಿದೆ. ಏ ಮತ್ತು ಸ್ವಾಮಿಯಾಗಿ ಎಷ್ಟು ದಿವಸ ಇರವ್ ನೀ ಹಂಗ ಇರ, ಯಡಿಯೂರು ಸಿದ್ಧಲಿಂಗೇಶ್ವರಿಯಲ್ಲಿ ಮಠ ಕಟ್ಟಿದ್ರು ಹೇಳಂತ ಹೇಳಿದ್ರು. ಅವ್ರು ಕಟ್ಟಿಲ್ಲಪ್ಪ, ಅವ್ರು ಕಟ್ಟಿಲ್ಲ, ಅವ್ರು ಸುದ್ದಿ ಹೇಳಬೇಡ, ಕಾಲ ಬದಲಾಗೈತಿ, ಅಕ್ಕಿ ಏನೋ ಅಂತ ಕೇಳಿದ್ರು. ಹದಿನೈದು ಇಪ್ಪತ್ತು ವರ್ಷದಿಂದ ಒಬ್ಬ ಸ್ವಾಮಿಗಳು. ಮಠ ಅಂದ್ರೆ ಎರಡು ಶಬ್ದ ಅದಾವ. ಮನಸ್ಸಿನ ಟಕ್ಕತನವನ್ನು ಕಳ್ಕೊಂಡಂಥ ನಿಜವಾದ ಸನ್ಯಾಸಿ ಯಾವಿರ್ತಾನ ಅದು ಮಠ. ಮನಸ್ಸಿನೊಳಗೆ ಟಕ್ಕತನ ಇರಬಾರ್ದಂತ, ರಕ್ತ ಸಂಬಂಧದ ಮೋಹ ಇರಬಾರ್ದಂತ. ಅಲ್ಲಿ ಏನಿದ್ರು ವಿರಕ್ತ ಅಂದ್ರೆ ವಿ ರಕ್ತ, ರಕ್ತ ಸಂಬಂಧದಿಂದ ದೂರಿದ್ದಂಥವನಿಗೆ ನಿಜವಾದ ವಿರಕ್ತ ಅಂತ ಕರೀತಾರೆ. ಹಂಗೆ ಪಾಲಿಸೋದಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮನುಷ್ಯ ಗುಣಗಳು ಏನಾರ ಲೋಪದೋಷ ಇರಲಿ, ಏನಾರ ಎಡವಿದ್ರೆ ಕ್ಷಮಾ ಮಾಡ್ಬೋದು. ಆದ್ರೆ ಯಾರೋ ಮಾಡಿಟ್ಟ ಸಂಪತ್ತು, ಯಾರೋ ಮಾಡಿಟ್ಟ ಆಸ್ತಿ, ಯಾವನೋ ಒಬ್ಬ ಕರ್ತೃ ತನ್ನ ತಪಸ್ಸಿನ ಬಲದಿಂದ ತನ್ನ ಭಕ್ತರನ್ನು ಸೆಳೆದಿರ್ತಾನ, ಅವ್ರ ಗದ್ದಿಗೆ ಆಗಿರ್ತಾವ. ಆ ಗದ್ದಿಗೆಗೆ ನಡ್ಕೊಳ್ಳುವಂಥ ಭಕ್ತರು ಭೂಮಿ ಕೊಟ್ಟಾರ, ಸೀಮೆ ಕೊಟ್ಟಾರ, ಪರಂಪರೆ ಭಕ್ತರಿರ್ತಾರ. ನಮ್ಮಂಥವ್ರು ಹೋಗಿ ನೆಟ್ಟಗ ಕುಂತು ಭಕ್ತರು ಭಾಳ ದೊಡ್ಡವರು, ಸ್ವಾಮಿ ಎಲ್ಲಿ ಹುಟ್ಟಿರ್ತಾನೆ ಏನು ವಿಚಾರ ಮಾಡೋದಿಲ್ಲ. ಆತ ಗುರು ಆಗ್ಯಾನಂದ್ರೆ ಕರ್ಕೊಂಡು ಬಂದು ಎಲ್ಲ ಅವನ ಹೆಸರಲ್ಲಿ ಬರೆದು ಕೊಟ್ಟವನು ಮಠಕ್ಕೆ ಕುಂದ್ರಿಸಿ ಈತ ನಮ್ಮ ಗುರು ಅಂತ ಒಪ್ಕೊಂತಾರಲ್ಲ, ಚಲೋ ಭಕ್ತರು ಎಂಥವ್ರು. ಈ ನಾಡಿನಲ್ಲಿ ಭಕ್ತರು ನಾವು ಭಾಳ ಗೌರವಿಸಬೇಕಾಗ್ತದೆ ಸ್ವಾಮಿ. ಯಾರು ಕೊಡ್ತಾರ? ಇಷ್ಟೆಲ್ಲ ಬಂದು ಅವ್ರ ಪಾದಕ್ಕಿಟ್ಟು ಬಿಡ್ತಾರೆ. ನೀವು ಕಾಲಿಲೆ ತೋರಿಸ್ರಿ ಬಿದ್ದಿ ನಾವು ತಲೆಲೇ ಮಾಡ್ತೇನೆ ಅಂತಾರೆ ಸಂಸಾರಿಕರು. ಆದ್ರೆ ನಾವು ಕೆಲವು ದಿವಸಗಳಾದ ಮೇಲೆ ಆ ಭೌತಿಕ ಸಂಪತ್ತು ನಮದ ಐತೆ ಅಂತ ತಿಳ್ಕೊಂಡು ನಮ್ಮ ವೈಯಕ್ತಿಕ ಸುಖಭೋಗಗಳಿಗೆ ನಾವು ಬಳಸಿದ್ರೆ ಕಾಲ ನಮ್ಮನ್ನೆಂದೂ ಕ್ಷಮ ಮಾಡೋದಿಲ್ಲ, ನಮ್ಮನ್ನೆಂದೂ ಶರಣರು ಒಪ್ಪೋದಿಲ್ಲ. ಅದಕ್ಕೆ ಆದ್ರೆ ಖರೆ ಸ್ವಾಮಿ ಆಗ್ಬೇಕಂತ, ಆಲಿಲ್ಲ ಅಂದ್ರೆ ಅದ್ರ ಎಡಬಲ ಹಾಯಬಾರ್ದಂತ. ನೋಡಿ ಎಷ್ಟು ಚಂದ ಹೇಳ್ತಾರೆ ನಮ್ಮ ಗದಗಿನ ಜಗದ್ಗುರುಗಳು ಅಂತಾರೆ, ಸ್ವಾಮಿಗಳನ್ನು ಮಾಡಬಾರ್ದಂತ, ಸ್ವಾಮಿಗಳ ಆಗಬೇಕಂತ. ನೋಡು, ಮಾಡಿದ್ರೆ ನಮ್ಮ ಅಜ್ಜಾರು ಹೇಳ್ತಿದ್ರು, ಅವ್ರ ಭಾಷೆನ ಭಾಳ ಕೆಟ್ಟ ಬಿರುಸು, ಹಿಡ್ಕೊಂಡು ಬಂದು ನಾಯಿ ಬೇಟೆ ಆಡೋದಿಲ್ಲ ಅಂತ. ಏನಂತ ಅಂತ ಗದಗಿನ ಜಗದ್ಗುರುಗಳ ಭಾಷೆ ಇವೆಲ್ಲ. ಬಹುಶಃ ಈ ಭಾಷೆ ಅವರ ಹೇಳ್ಬೇಕು, ಅವರ ದಕ್ಕಿಸ್ಕೋಬೇಕು. ನಾವೇನಾರ ಅಂದಾಗಿಂದ್ರೆ ಉಳಿದು ಸ್ವಾಮಿ ಸ್ಟ್ರೈಕ್ ಮಾಡ್ತಾರೆ ನಾಳೆ. ಅವರ ದಕ್ಕಿಸ್ಕೋಬೇಕು, ಹಿಡ್ಕೊಂಡು ಬಂದ ನಾಯಿ ಬೇಟೆ ಆಡ್ತಾವ. ಹಂಗೆ ನಾನು ಅಕ್ಕಿ ನಾನು ಅಕ್ಕಿ ಅಂದ್ರೆ ಎಲ್ಲ ಆದಮೇಲೆ ಬೇಟೆ ಆಡುವ ಬೇರೆ ಇರ್ತಾವಂತವು, ಅದಕ್ಕೆ ಅವನು ಮಾಡ್ಬೇಕಂತ ಹೇಳ್ತಿದ್ರು ಅವ್ರು. ನೋಡು, ಸ್ವಾಮಿಗಳನ್ನು ಎಲ್ಲಿ ಹೋಲಿಸ್ತಿದ್ರು ಅಂದ್ರೆ ಸ್ವಾನಕ್ಕೆ ಹೋಲಿಸ್ತಿದ್ರು ಕರೆ, ನಾವು ಕೆಟ್ಟ ಅಂತ ತಿಳ್ಕೊಂತಿದ್ವಿ. ಕೆಟ್ಟ ಅಲ್ಲದು. ಯಾಕಂದ್ರೆ ಇವತ್ತಿಗೂ ಎಲ್ಲಾರ ಹಂತಿಂತ ಮರ್ಡರ್ ಕೇಸ್ ಆದ್ರೆ ಅದು ಮೊದಲು ಹೊಕ್ಕತಿ, ಆಮೇಲೆ ಇವ್ರು ಹಿಡ್ಯಾಕ ಹೊಕ್ಕಾರ, ಗೊತ್ತಲ್ಲ ನಿಮಗೆ. ಅದು ಮೊದಲು ಗುರ್ತು ಹಿಡ್ಯಾಕ ಹೋಕತಿ, ಅದು ಮೂಸು ನೋಡ್ಕೊಂತ ಅದು ಹೋಗಿ ಪತ್ತೆ ಹಚ್ಚತಿ. ಅಂದ್ರೆ ಸ್ವಾಮಿಯಲ್ಲಿ ಎಂಥ ಗ್ರಹಿಕೆ ಇರ್ಬೇಕಂದ್ರೆ ಎಲ್ಲಿ ತಪ್ಪದಾವ ಆ ತಪ್ಪನ್ನು ತನ್ನ ದಿವ್ಯ ಶಕ್ತಿಯ ಬಲದಿಂದ ಗ್ರಹಿಸಿ ಅದನ್ನು ಸರಿಪಡಿಸ್ತಕ್ಕಂಥ ಸಾಮರ್ಥ್ಯ ಸ್ವಾಮಿಯಲ್ಲಿ ಇರ್ಬೇಕು ಅನ್ನೋದಕ್ಕೆ ಸ್ವಾನಿಗೆ ಹೋಲಿಸ್ತಾರೆ ಹೊರತು ನಮ್ಮನ್ನು ನಾ ಅಂದ್ರೆ ಗದಗಿನ ಸ್ವಾಮಿಗಳು ಅಂದ್ಬಿಟ್ರೆ ಬುದ್ಧಿಗೆಡಿತನ ಅದು, ಬುದ್ಧಿಗೆಡಿತನ ಅದು. ಯಾರೋ ಹೇಳ್ತಾರಂತ, ಪಾಂಡವರು ವನವಾಸಕ್ಕೆ ಹೋಗುವಾಗ ಯುದ್ಧಕ್ಕೆ ಹೋಗುವಾಗ ತಾಯಿಗೆ ನಮಸ್ಕಾರ ಮಾಡಿದ್ರೆ ಇರುವೆ ಅಷ್ಟು ಶಕ್ತಿ ನಿಮಗಿರ್ಲಿಪ್ಪ ಅಂದ್ಲಂತ. ಸಿಟ್ಟು ಬಂದ್ಬಿಡ್ತಂತೆ, ಇರುವೆ ಅಷ್ಟು ಶಕ್ತಿ ಇರಲಿ ಅಂತಿದ್ದಿ, ಹೆಂಗದ ಇರುವೆ ಅಂದ್ರೆ ಏನದು ಈಟಿರ್ತತಿ ತಮ್ಮ, ಇರುವೆ ಈಟಿರ್ತತಿ ಕರೆ ಅದು ಹುಡುಗಾಟಿಗೆಲ್ಲ.
ಇವತ್ತ ಕಣಕ ಮಾಡಿದ್ರೆ ಕಣಕ ಮನುಷ್ಯನ ಕೈಗೆ ಹೊಡಿದಿಲ್ಲ ಅಂತ, ಇರಿಬೆ ಅನ್ನೋದು ಸಣ್ಣಗ ಪುಡಿ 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 ಮಾಡಿಬಿಡ್ತೈತೆ ಅಂತ ನೋಡ್ರಿ. ನೋಡ್ರಿ ಅಂದ್ರೆ ಇರಿಬೆ ಅಷ್ಟು ಶಕ್ತಿ ನಿನಗಿರ್ಲಿ ಅಂದ್ರೆ ನೋಡಾಕ ಇರಿಬಿ ಇಟ ಐತಿ ಕರೆ, ಆದ್ರೆ ಅದಕ್ಕೆ ಎಷ್ಟು ಜ್ಞಾನ ಐತೆ ಅಂದ್ರೆ ಕೆಟ್ಟ ಆಸೆ ಐತೆ ಅಂತ ನೋಡಾಕ ಇಟ್ಟ ಐತೆ ಅಂತ ಇರಿಬಿ ಬೆಟ್ಟದಷ್ಟು ಆಸೆ ಇಸ್ಕೊಂಡು ಕುಂತೈತೆ ಅಂತ. ಅದಕ್ಕೆ ತಾಯಿ ಇರಿವೆ ಅಷ್ಟು ಶಕ್ತಿ ನಿನಗಿರ್ಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ಯಾಳ ಅಂದ್ರೆ ಅದ್ರ ಹಿಂದೆ ಏನೈತೆ ಅಂದ್ರೆ ಇರಿವಿಗೆ ಯಾವ ಗುಣ ಐತೆ ಅಂದ್ರೆ ಮಧುರ ಗುಣವ ಇರುವೆ ಬಲ್ಲುದು ಅಂತ ಹೇಳ್ತಾನೆ ಮಡಿವಾಳ ಮಾಚಯ್ಯ ಅಂತ ಅದ್ಭುತ ಮಾತು. ಮಧುರ ಗುಣ ಇರುವೆ ಬಲ್ಲುದು, ಗೋತ್ರ ಗುಣ ಕಾಗೆ ಬಲ್ಲುದು, ಮಧುರ ಗುಣ ಇರುವೆ ಬಲ್ಲುದು ಅಂದ್ರೆ ಬೇಕಾದ್ರೆ ಮನಿ ಒಳಗೆ ಇರಿವೆ ಬಂದ ಮೇಲೆ ನಿಮಗೆ ಗೊತ್ತಾಕೈತೆ, ಐ ಸಕ್ಕರೆ ಬಿದ್ದೈತೆ ನೋಡಿಲ್ಲ ಅಂತೇಳಿ ಮೊದಲ ಗೊತ್ತಾಗೋದು ನೋಡಿ. ನೀವು ಪ್ಯಾಟ್ಯಾಗ ಹಿಚ್ಗಾಡಿ ತೊಗೊಂಡು ಬರ್ರಿ ಹಣ್ಣು, ಬೇಕಾರ ಹುಳಿನರ ಇರ್ತಾವ ಕೈನರ ಇರ್ತಾವ, ಅದು ಬರ್ತೈತೆ ಅಂತ ಹಣ್ಣಿನ ಗಿಡದ ಬೇರ್ ಕಸ್ತೈತೆ ಅಂತ, ಬಡ್ಡಿ ಕಸ್ತೈತೆ ಅಂತ. ಯಾವ ಟೊಂಗಿ ಒಳಗೆ ಎಲ್ಲಿ ಹಣ್ಣು ಆಗೈತೆ ಅದ ಜಾಗಕ್ಕೆ ಹೋಗತ್ತೆ ಅಂತದು. ಅಪ್ಪಿ ತಪ್ಪಿ ಹಣ್ಣಾಗಿಲ್ಲ ಅಂದ್ರೆ ಹಣ್ಣಾದ್ಮೇಲೆ ನೋಡಿದ್ರೆ ಅತ್ತಾಳ ಮ್ಯಾಗ ಇರೋದು ಬೇಡ ಅಂತಂತ. ಯಾವುದು ಈಟ ಇರಿಬಿ ನೋಡ್ರಿ, ಮಧುರ ಗುಣವ ಇರುವೆ ಬಲ್ಲದು. ಸುಮ್ಮನೆ ಒಂದು ಘಟನೆ ಹೇಳ್ತೇನೆ ನಿಮಗೆ. ಎರಡು ಡಿಗ್ರಿ ಆದ ಹೆಂಡತಿ ಒಂದು ಡಿಗ್ರಿ ಆದ ಗಂಡನ ಲಗ್ನ ಆಗಿತ್ಲಂತ. ಡಿಗ್ರಿ ಎರಡಾಗಿದ್ವು ಅಂತ, ಒಂದು ಡಿಗ್ರಿ ಗಂಡನ ಲಗ್ನ ಆಗಿದ್ಲಂತ. ಅವನು ಪಾಪ ಎಲ್ಲ ಕಡೆ ಹುಡುಕಾಡಿದ್ದೆ, ಸಿಕ್ಕಿದ್ದಿಲ್ಲ. ಲಗ್ನ ಆಗುವಾಗ ಬಾಂಡ್ ಮೇಲೆ ಸಹಿ ಆಗಿತ್ತಂತ. ನಾನು ವಾರದಾಗ ಮೂರ ದಿವಸ ಅಡುಗೆ ಮಾಡಾಕಿ ಇನ್ನು ನಾಲ್ಕು ದಿನ ನೀನ ಮಾಡ್ಕೊಳ್ಳೋದು, ಯಾಕೆ ನಾನು ಎರಡು ಡಿಗ್ರಿ ಆಗ್ಯಾವ. ವಾರದಾಗ ಮೂರು ದಿವಸ ಅಟ ನಾ ಚಾ ಕಾಫಿ ಮಾಡಿ ಕೊಡಾಕಿ ಇನ್ನು ನಾಲ್ಕು ದಿವಸ ನೀನ ಮಾಡ್ಕೊಳ್ಳೋದ, ಯಾಕೆ ನಾನು ಎರಡು ಡಿಗ್ರಿ ಆಗ್ಯಾವ. ಕೊನೆಗೆ ಅವ ಅಂದಂತ ಆದ್ರಾಗೋದಕ್ಕೆ ಬಾ ಅಂತ ತಿಳ್ಕೊಂಡು ಮಾಡ್ಕೊಂಡು ಹೋದ. ಮುಂದೆ ಎಷ್ಟು ಶಾಣ್ಯರು ಇರ್ತಾರೆ ಈ ಸಾಲಿ ಕಲ್ತವ್ರು, ಎಷ್ಟು ಅಡ್ನ್ಯಾಡ್ ಇರ್ತಾರೆ ಅನ್ನೋದಕ್ಕೆ ಜನರಲ್ ನಾಲೆಜ್ ಎಷ್ಟು ಕಡಿಮೆ ಇರ್ತೈತೆ ಅವ್ರಿಗೆ ಅನ್ನೋದಕ್ಕೆ ಇದನ್ನ ಒಂದು ಉದಾಹರಣೆ ಹೇಳ್ತೀನಿ. ಗಂಡ ಆಫೀಸಿನಿಂದ ಬಂದ, ಕಾಫಿ ಮಾಡಿ ಕೊಡೋದು, ಚಹಾ ಮಾಡಿ ಕೊಡೋದು, ಇರ್ಬಿ ಸಕ್ಕರೆ ಡಬ್ಬಿಗೆ ಹೆಚ್ಚಾಕಿದ್ವು. ಈಕೆ ಸಕ್ಕರೆ ಡಬ್ಬಿ ಮೇಲೆ ಖಾರದ ಡಬ್ಬಿ ಅಂತ ಬರಲ್ಲ ಅಂತಂದ್ರೆ ಇರಿಬಿ ಕಣ್ಣಾಗ ಮಣ್ಣು ಹೋಗಿದ್ಲು. ಸಕ್ಕರೆ ಡಬ್ಬಿ ಮೇಲೆ ಖಾರದ ಡಬ್ಬಿ ಅಂತ ಬರಲ್ಲಂತ, ಖಾರದ ಡಬ್ಬಿ ಮೇಲೆ ಸಕ್ಕರೆ ಡಬ್ಬಿ ಅಂತ ಬರಲ್ಲಂತ. ಅವು ಮತ್ತೆ ಎರಡು ಮೂರು ದಿವಸ ಆದಮೇಲೆ ಮತ್ತು ಖಾರದ ಡಬ್ಬಿ ಬಿಟ್ಟಿದ್ವು ಅಂತ ಸಕ್ಕರೆ ಡಬ್ಬಿಗೆ ಬಂದಿದ್ವು ಅಂತ. ಮತ್ತೆ ಇವ ಬಂದು ಕುಂತ ಚಾ ಮಾಡುವಾಗ ಒಟ ಒಟ ಬೇದಕತ್ತತಿ, ಇವಕ್ಕೆ ಏನು ಬುದ್ಧಿಲ್ಲ, ನಾನ್ ಸೆನ್ಸ್ ಅದಾವ, ಯಾವ ಇರಿಬಿ ನಾನ್ ಸೆನ್ಸ್ ಅಂತವ. ಯಾಕೆ ಬೈತಿದಿ, ಮಾಡಿ ಕೊಡೋದು ಒಂದು ಕಪ್ ಚಾ ಅಲ್ಲ, ಅದನ್ನು ನಾನು ಮಾಡ್ಕೊಂತೀನಿ ಬಿಡಲ್ಲ, ಏ ನಿಮಗೆ ಬೈದಿಲ್ಲ ಇರಿಬಿಗೆ ಬೈದಿನಿ ಅಲ್ಲ ಅಂತ. ಅವಕ್ಕೇನು ತಿಳಿತಾವನ ಅಂದಂತವ. ಅಲ್ಲಿ ನೋಡ್ರಿ, ನಾನು ಖಾರದ ಡಬ್ಬಿ ಮೇಲೆ ಸಕ್ಕರೆ ಡಬ್ಬಿ ಅಂತ ಬರ್ದೀನಿ, ಸಕ್ಕರೆ ಡಬ್ಬಿ ಮೇಲೆ ಖಾರದ ಡಬ್ಬಿ ಅಂತ ಬರ್ದೀನಿ, ಇವು ಮತ್ತೂ ಹೊಳ್ಳಿ ಸಕ್ಕರೆ ಡಬ್ಬಿಗೆ ಬಂದವ ಖಾರದ ಡಬ್ಬಿ ಬಿಟ್ಟಾವ ಅಂದಾಗ ಅವ ಗಂಡ ಭಾಳ ಶಾಣೆ ಇದ್ದ, ಅವಕ್ಕೆ ನಿನ್ನಂಗೆ ಎರಡು ಡಿಗ್ರಿ ಆಗಿಲ್ಲ, ವಾಸನೆ ಹಿಡ್ಕೊಂಡು ಬರ್ತಾವ ಅಂದಂತ. ಏನು ಹಿಡ್ಕೊಂಡು ಬರ್ತಾವ? ವಾಸನೆ ಹಿಡ್ಕೊಂಡು ಬರ್ತಾವ ಒಂದಂತ. ಅದಕ್ಕೆ ಡಿಗ್ರಿಗಳು ಮುಖ್ಯ ಅಲ್ಲ, ಭಾಳಷ್ಟು ಜನಕ್ಕೆ ಡಿಗ್ರಿನ ಭಾಳ ಮುಖ್ಯ ಆಕೈತಿ. ಡಿಗ್ರಿಯಕ್ಕಿಂತಲೂ ಮನುಷ್ಯನಲ್ಲಿ ಅನುಭವ ಭಾಳ ಮುಖ್ಯ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಅನುಭವ ಭಾಳ ಮುಖ್ಯ ನೋಡಿ, ನಮ್ಮೊಳಗಿರ್ತಕ್ಕಂಥ ಅನುಭವ ಬಹಳ ದೊಡ್ಡದದು. ಮದರ್ ತೆರೇಸಾ ಅಂದ್ ಯಾವ ಡಿಗ್ರಿ ಆಗಿತ್ತು, ಇವತ್ತಕ್ಕೆ ಇಡೀ ಜಗತ್ತೇ ಬಾಗುತ್ತದೆ. ಅಕ್ಕ ಮಹಾದೇವಿ ಅವರಿಗೆ ಯಾವ ಡಿಗ್ರಿ ಆಗಿತ್ತು, ಯಾವ ಯೂನಿವರ್ಸಿಟಿ ಒಳಗೆ ಸಾಲಿ ಕಲ್ತಿದ್ರು, ಇವತ್ತು ಅಕ್ಕನವರ ವಚನಗಳನ್ನು ಓದಬೇಕಾದ್ರೆ ಕೆಮಿಸ್ಟ್ರಿ ಬರ್ತದೆ, ಫಿಸಿಕ್ಸ್ ಬರ್ತದೆ, ಬಯಾಲಜಿ ಬರ್ತದೆ, ಜೀವಶಾಸ್ತ್ರ ಬರ್ತದೆ. ಎಲ್ಲಿ ಕಲ್ತಿದ್ರು ಅವರೆಲ್ಲ ವಿಸ್ಮಯ ಆಗಿ ಹೋಗಿಬಿಡ್ತತಿ. ಶರಣರನ್ನು ನೋಡಿಬಿಟ್ರೆ ವಿಸ್ಮಯ ಆಕತಿ. ಅದಕ್ಕೆ ಶರಣರು ಎಷ್ಟು ಸುಂದರವಾಗಿ ತಮ್ಮ ವಚನಗಳಲ್ಲಿ ಹೇಳ್ಕೊಂಡು ಬರ್ತಾರ ಅಂತಂತಂದ್ರೆ ಈ ಸಂಸಾರ ಮಾರ್ಗದ ಬಗ್ಗೆ ಪ್ರಪಂಚದೊಳಗೆ ಈ ಜಗತ್ತಿನೊಳಗೆ ಭಾಳಷ್ಟು ದಿನ ಬಾಳ್ಕಿ ಬರುವಂಥದ್ದು ಯಾವುದಾದ್ರೂ ಇದ್ರೆ ಅದು ಗೃಹಸ್ಥಾಶ್ರಮ ಅಂತ, ಸನ್ಯಾಸಾಶ್ರಮ ಅಲ್ಲ ಅಂತ.
ಗೃಹಸ್ಥಾಶ್ರಮ ನಿಮ್ಮದು ಭಾಳ ಬಳಕೆ ಬರ್ತೈತಿ. ನಮ್ಮ ಚಲೋ ಯಾವಾರ ಬಂದ್ರೆ ಹೊಕ್ಕತಿ, ಚಲೋ ಬರಲಿಲ್ಲ ಅಂದ್ರೆ ಖಾಲಿ ಉಳಿತೈತಿ ಜಾಗ ಐತಿ. ನೋಡಿ, ಒಬ್ಬ ಚಲೋ ಸ್ವಾಮಿ ಹಂಗೆ ಹೋಗಿಬಿಟ್ಟ, ಚಲೋ ಸ್ವಾಮಿ ಇದ್ರೆ ತೊಗೊಂಬಂದು ಮಾಡ್ತಾರೆ, ಇಲ್ಲಿದ್ರೆ ಕಮಿಟಿ ಮಾಡಿ ಹೋಗೋದು ಬಿಡ್ತಾರೆ. ನೋಡೋಣ ಸ್ವಲ್ಪ ಸ್ವಾಮಿಗಳು ಚಲೋ ಸಿಕ್ಕಾಗ ತಂದು ಮಾಡೋಣ ಅಲ್ಲಿ ಮಠ ಗದ್ಗಿ ಮ್ಯಾಗ ನಡಿಸ್ಕೊಂಡು ಹೋಗ್ಬಿಟ್ರಿ ಮಠ ಅಂತಾರೆ. ಅಂದ್ರೇನು, ಸ್ವಾಮಿಗಳು ಸಿಗೋದು ಬಹಳ ದುರ್ಲಭ. ಆದ್ರೆ ಸಂಸಾರಿಕರು ಏನದಾರಲ್ಲ, ಇವರು ಚಲೋ ಉಳಿದ್ರೆ ಸಮಾಜ ಚಲೋ ಉಳಿತೈತಿ ಅನ್ನೋದಕ್ಕೆ ಈ ಘಟನೆಗಳನ್ನು ಹೇಳಕತ್ತೀನಿ. ಯಾಕಂದ್ರೆ ಸಂಸಾರದಿಂದ ಸದ್ಗತಿ ಐತಿ. ಸಂಸಾರದೊಳಗೆ ಇದ್ದುಕೊಂಡು ಯಾರು ಭಕ್ತಿ, ಶ್ರದ್ಧೆ, ವಿನಯ, ನಡವಳಿಕೆ, ತಮ್ಮ ಆಚಾರ ವಿಚಾರಗಳನ್ನು ಕಾಯ್ಕೊಂಡು ಯಾರು ಹೊಕ್ಕಾರ ಅವರಿಗೆ ಕುಶಲ ಶಂಕರ ಮೋಕ್ಷವನ್ನು ಕೊಡ್ತಾನಂಥೇಳಿ ಶಿವಯೋಗಿಗಳು ಹೇಳ್ತಾರೆ. ಸಂಸಾರದಿಂದ ಸದ್ಗತಿ ಉಂಟು ಕೇಳ ಮಗನೇ, ಬಸವಾದಿ ಪ್ರಮಥರಿಗೆ ನಿದ್ದಿಲ್ಲವೇ ಅಂತ ಹೇಳ್ತಾನೆ. ಯಾರೋ ಹೇಳಿಬಿಟ್ರು ಸನ್ಯಾಸಿಗಳು ಭಾಳ ಶ್ರೇಷ್ಠ, ಸಂಸಾರಿಕರು ಕನಿಷ್ಠ, ಇವ್ರಿಗೆ ಮುಕ್ತಿ ಆಕತಿ, ಅವ್ರಿಗೆ ಮುಕ್ತಿ ಆಗೋದಿಲ್ಲ ಅಂತ ಹೇಳಿಬಿಟ್ರು. ಹಂಗಾರೆ ಪ್ರಪಂಚದಾಗ ಭಾಳ ಮಂದಿ ಸನ್ಯಾಸಿಗಳಾಗಿ ಸತ್ತ. ಇನ್ನೂ ನಮ್ಮಲ್ಲಿ ಕೆಲವೊಂದಿಷ್ಟು ಮೂಢನಂಬಿಕೆ ಅದಾವ, ಮಕ್ಕಳಾದ್ರನ ಮುಕ್ತಿ ಅಂತ, ಮಕ್ಕಳಾಗಲಿಲ್ಲ ಅಂದ್ರೆ ಮೋಕ್ಷನೇ ಇಲ್ಲ ಅಂತ. ಹಂಗಾರೆ ಸ್ವಾಮಿಗಳಿಗೆಲ್ಲ ಮಕ್ಕಳೇ ಇರೋದಿಲ್ಲ, ಮುಕ್ತಿ ಆಗಲಿಲ್ಲ ಅಂತ ಅರ್ಥನ? ಏನು ಕಲ್ಪನೆ ಅದು? ಮಕ್ಕಳಾಗದವ್ರಿಗೆ ಮೋಕ್ಷ ಇಲ್ಲ ಅಂತಲ್ಲ, ಯಾರ ಮನಸ್ಸು ಮಕ್ಕಳ ಮನಸ್ಸಿನಷ್ಟು ಪವಿತ್ರ ಆಗೋದಿಲ್ಲ ಅವ್ರಿಗೆ ಮುಕ್ತಿ ಇಲ್ಲ ಅಂತ ಬರದಾರ ಅದನ್ನ ಅವರು. ಇವ್ರು ಏನು ಬರೆದು ಬಿಟ್ರು, ಯಾರ ಹೊಟ್ಟೆಯಾಗ ಮಕ್ಕಳಾಗೋದಿಲ್ಲ ಅವ್ರಿಗೆ ಮುಕ್ತಿ ಇಲ್ಲ ಅಂತ. ಅಲ್ಲೇ ಇವನು ಎಂಥ ಮೂರ್ಖತನ ಇದು. ಅದಕ್ಕೆ ಹೇಳೋದು ಬರೋಬ್ಬರಿ ಕರೆಕ್ಟ್ ಹೇಳ್ಬೇಕು, ತಿಳ್ಕೊಳ್ಳೋದು ಬರೋಬ್ಬರಿ ಕರೆಕ್ಟ್ ತಿಳ್ಕೊಬೇಕಂತ. ಅದು ಹಂಗಲ್ಲದು. ಮಕ್ಕಳ ಮನಸ್ಸಿಗೆ ಯಾವ್ದಾರ ಒಂದು ಸಣ್ಣ ಕೂಸು ಎತ್ಕೋರಿ, ಅದಕ್ಕೆ ಏನು ಗೊತ್ತಾಕತಿ? ಹಸಿವಾದಾಗ ಅಳೋದು, ಖುಷಿ ಆದಾಗ ನಗುದು, ದೇವರ ಸ್ವರೂಪ ಅದು ಮಕ್ಕಳು. ಆ ಮಗುವಿನ ಮನಸ್ಸು ಹೆಂಗೈತಿ ಹಂಗೆ ನಿನ್ನ ಮನಸ್ಸು ಆತಂದ್ರೆ ಅಂದ ನಿನಗೆ ಮುಕ್ತಿ ಅಂತ ಹೇಳ್ತಾರೆ ಶರಣರು. ನಾವೇನು ತಿಳ್ಕೊಂತೀವಿ, ಬಹುಶಃ ಮಕ್ಕಳಾದ್ರನ ಮುಕ್ತಿ ಅಂತ. ಏನು ಬಂಜಿ ಬಾಗಿಲದ ಮುಂದೆ ಅಂಜೂರಿ ಗಿಡ ಹುಟ್ಟಿ ರೆಂಬೆ ರೆಂಬೆಗೆ ಗಿಣಿ ಕೂತು ಹಾಡ್ಯಾವಂತ. ಅವಕ್ಕೇನು ಹಾಡಕ್ಕೆ ಬರ್ತೈತಿ? ನಾವು ಕಲಿಸಿದಾಗ ಹಾಡ್ತಾವ ನೋಡಿ. ಅಂದ್ರೆ ಬರವಣಿಗೆ ಎಷ್ಟು ಚಂದ ಇವ್ರದು ಅಂತಂತಂತಂದ್ರೆ ಭಾಳ ವಿಚಿತ್ರ ವಿಚಿತ್ರ. ಕೆಲವನ್ನ ಮನಸ್ಸಿಗೆ ಚುಚ್ಚುವಂಗೆ ಬರೆದ್ರು, ಇನ್ನು ಕೆಲವು ಮನಸ್ಸಿಗೆ ನಾಟುವಂಗೆ ಹೇಳಿದರು. ಹೇಳಿದ್ದು ತಪ್ಪಲ್ಲ, ಆದ್ರೆ ತಿಳ್ಕೊಳ್ಳೋದು ತಪ್ಪೈತಿ. ಕಾರಣ ಹನ್ನೆರಡನೇ ಶತಮಾನದ ಶರಣರು ಇದನ್ನು ಒಪ್ಪೋದಿಲ್ಲ. ಮಕ್ಕಳಾಗೋದು ಬಿಡೋದು ಅದು ಪ್ರಕೃತಿಯ ಧರ್ಮ ಇರ್ಬೋದು, ಗುಣಧರ್ಮ ಇರ್ಬೋದು. ನೀ ಬಂದೇ ಇಲ್ಲ, ಮೊದಲು ನೀ ನೆಟ್ಟಗಾಗಿ ಹೋಗು ಸಾಕಂತ ಅವ್ರು ಹೇಳ್ತಾರೆ. ಇಲ್ಲದನ್ನು ಅವ್ರು ಮಾತಾಡೋಕೆ ಹೋಗೋದಿಲ್ಲ. ಕಾರಣ ಮಕ್ಕಳಾದ್ರನ ಮೋಕ್ಷ ತಲೆಯಾಗೈತೆ ಅನ್ನೋದು ತೆಗೆದು ಒಗೆದು ಬಿಡ್ರಿ. ನಮ್ಮ ಶರಣ ಸಿದ್ಧಾಂತ ಮಾತ್ರ ಅದನ್ನು ಒಪ್ಪೋದಿಲ್ಲ. ನಿನ್ನ ಮನಸ್ಸು ಪವಿತ್ರ ಆತಂದ್ರೆ ಅದ ನಿನಗೆ ಲಿಂಗಯ್ಯ ಕೊಡುವಂಥ ಮುಕ್ತಿ ಅಂತೇಳಿ ವಚನಕಾರರು ಹೇಳ್ತಾರೆ. ಹನ್ನೆರಡನೇ ಶತಮಾನದ ಶರಣರು ಹೇಗೆ ಬದುಕಿದ್ರು? ಇವತ್ತು ಐದಕ್ಕೆ ಲಕ್ಕಮ್ಮನ ಬಗ್ಗೆ ಹೇಳ್ತೀರಿ, ಹೌದಾ? ಮೋಳಿಗಿ ಮಾರಯ್ಯನ ಹೆಂಡತಿ ಮಹಾದೇವಿ ಬಗ್ಗೆ ಹೇಳ್ತೀರಿ, ಹೌದಾ? ಭಾಳಷ್ಟು ಜನ ಇಲ್ಲೇ ಗುಡ್ಡಾಪುರ ಅಂತ ಹೋಗ್ತೀರಿ. ಗುಡ್ಡಾಪುರ ದಾನಮ್ಮ ಒಬ್ಬ ಸಂಸಾರಿಗಳು ಅನ್ನೋದು ಭಾಳ ಜನ ಮುಚ್ಚಿಟ್ಟಾರ, ನಿಮಗೆ ಗೊತ್ತಿರಿ. ಎಷ್ಟು ಜನಕ್ಕೆ ಗೊತ್ತೈತಿ ಗುಡ್ಡಾಪುರ ದಾನಮ್ಮ ಲಗ್ನ ಆಗಿದ್ಲ ಅನ್ನೋದು? ಯಾರಿಗೆ ಗೊತ್ತೈತಲ್ಲ? ಹಾಂ, ಹಂಗಾರೆ ದಾನಮ್ಮನ ಗಂಡನ ಹೆಸರು ಏನು ಹೇಳ್ರಿ ನೋಡೋನು. ಸೋಮಲಿಂಗ, ಸೋಮನಾಥ. ಅವನ ಊರು ಸಂಕ ಮಹಾರಾಷ್ಟ್ರದಾಗ ಬರ್ತದೆ, ಮೊದಲು ಕರ್ನಾಟಕದಾಗಿತ್ತು ಸಂಕ. ಗುಡ್ಡಾಪುರದ ದಾನಮ್ಮ ದೇವಿ ಅಲ್ಲ, ಗುಡ್ಡಾಪುರದ ದಾನಮ್ಮ ಶರಣೆ, ನೆನಪಿಟ್ಟುಕೊಳ್ಳಿ. ಇವತ್ತು ಸಾಂಗ್ಲಿ, ಮಿರಜ, ನಾಂದೇಡ್, ಲಾತೂರ್, ಸೊಲ್ಲಾಪುರದೊಳಗೆ ಏನಾದರೂ ಲಿಂಗಾಯತರು ಉಳ್ಕೊಂಡಾರಂದ್ರೆ ಅದು ಗುಡ್ಡಾಪುರ ದಾನಮ್ಮನ ಪ್ರಯತ್ನದ ಫಲವಾಗಿ ಉಳ್ಕೊಂಡಾರ. ಇದು ನೂರ ನೂರಕ್ಕೆ ನೂರು ಸತ್ಯವಾದ ಮಾತು. ಆಕಿನ ಪುಣ್ಯ. ಭಾಳ ಜನ ಇವತ್ತಿಗೂ ನೀವು ಸೋಬಾನಿ ಪದಗಳನ್ನು ಹಾಡ್ತೀರಿ. ಗಂಡ ಹೆಂಡತಿ ಕುಂದ್ರಿಸಿದಾಗ ಬಸರಾದ ಹೆಣ್ಮಗಳ ಪದ್ಯಗಳನ್ನು ಹಾಡ್ತಾರ. ಹಸರ ಸೀರೆಯ ಉಟ್ಟ ಉಸಿರ ಮ್ಯಾಲಕ ಮಾಡಿ ನನಗ ಬಾಲನ ಬಯಕೆಯ ಪ್ರಸಂಗಾಗೈತೆ. ಬಹುಶಃ ಇವೆಲ್ಲ ಇದ್ದು ಒಂದು ಕಾಲಕ್ಕೆ ಹಾರ್ಯಾಡಿ ಪುರಾಣ ಹೇಳಿದ ಸ್ವಾಮಿ ನಾನು. ಹಳೆ ನೆನಪುಗಳು ನನಗದಾವ, ಗೊತ್ತೈತಿ ಈಗ ಪ್ರವಚನಕಾರಾಗಿ. ಹೌದು ಕರೆ, ಇಲ್ಲಿ ಸೋಬಾನಿ ಪದಗಳು ಯಾರ ಕಾಲಕ್ಕೆ ಬಂದವು? ಸೋಬಾನ್ ಅನ್ನೋದು ಯಾರು ಮಾಡಿದ್ರು? ಬೀಸು ಕಲ್ಲನ್ನು ಕನ್ನಡದಾಗ ಬೀಸಬೇಕಾದ್ರೆ ಬೀಸು ಕಲ್ಲಿನ ಪದ ಯಾರು ಬರೆದ್ರು? ಗಂಡ ಹೆಂಡತಿ ಕುಂದ್ರಿಸಿ ಆರತಿ ಮಾಡ್ಬೇಕಾದ್ರೆ ಅಲ್ಲಿ ಆರತಿ ಮಾಡುವಾಗ ನೆನೆಸಿದ್ರೆ ಯಾರನ್ನ? ಸ್ವಾಮಿಗಳು, ನಮ್ಮಂಥ ಸ್ವಾಮಿಗಳು. ನಮ್ಮ ಅಜ್ಜನ ಕೂಡ ನಾನು ಲಗ್ನಕ್ಕೆ ಹೋದಾಗ ನಮ್ಮ ಅಜ್ಜ ಲಗ್ನ ಮಾಡ್ತಿದ್ದ. ಅಪ್ಪಿ ತಪ್ಪಿ ಸೀತಾ ಸಾವಿತ್ರಿ ಹೆಸರು ಹೇಳಲಿಲ್ಲ. ಬಸವೇಶನ ಸತಿ ನೀಲಲೋಚನೆಯಂತೆ. ನಮ್ಮ ಅಜ್ಜ ಹೇಳಿದ ಮಾತು ನನಗೆ ನೆನಪೈತಿ, ಸಣ್ಣ ವಿಜ್ಞಾನ ಕರ್ಕೊಂಡು ಹೋಗಿದ್ದ. ಬಸವೇಶನ ಸತಿ ನೀಲಲೋಚನೆಯಂತೆ, ದಾಸಿಮಯ್ಯಗಳ ಸತಿ ದುಗ್ಗಳೆಯಂತೆ. ನೋಡ್ರಿ, ಸೋಮಲಿಂಗನ ಸತಿ ದಾನಮ್ಮಳಂತೆ, ಸತಿ ಧರ್ಮವಿಡಿದು ಪತಿ ಮಾರ್ಗದಲ್ಲಿ ನಡೆಯೆಂದು ಹಾರೈಸುವ. ಅಬ್ಬಬ್ಬ, ಯಾಕೆ ಸೀತಾ ಸಾವಿತ್ರಿ ಅನ್ನಲಿಲ್ಲ? ನಮಗೆ ಸಂಬಂಧ ಇಲ್ಲ ಸ್ವಾಮಿ. ಅವ ಯಾವನೋ ಅಗಸನ ಮಾತು ಕೇಳಿ ಹೊಟ್ಟೆಲಿ ಇದ್ದು ಹೆಂಡತಿನ ಅಡವಿ ಕಳಿಸಿಬಿಟ್ನಂತ ಅವ ದೊಡ್ಡ ಮನುಷ್ಯ. ಹದಿನಾರು ಸಾವಿರ ಮಂದಿ ವಿಧೇಯರು ಬಂದು ನಮಗೆ ಮುಕ್ತಿ ಕೊಡೋ ಅಂದ್ರೆ ಅವ್ರನ್ನೆಲ್ಲರನ್ನು ಹರಿಯದವ್ರನ್ನ ಮಾಡಿ ಲಗ್ನ ಅಂದಂತವ. ಹದಿನಾರು ಸಾವಿರ ಮಂದಿನೇ ಹೆಂಡರ್ ನಿಟ್ಟು ಆಳಿದವನು ದೇವರಂದಿರಿ. ಹದಿನಾರು ಸಾವಿರ ಮಂದಿ ವೈಶ್ಯರನ್ನ ಶರಣೆಯರನ್ನಾಗಿ ಮಾಡಿದ BASAVANNAನ ಒಪ್ಪುಕೊಳ್ಳಿಲ್ಲ ಅಂದ್ರೆ ಕರ್ನಾಟಕಕ್ಕೆ ಉಳಿಗಾಲಿಲ್ಲ. ಇದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು. ಎಂದು ಬಂದಿತ್ತು BASAVANNAನ ಕಿಮ್ಮತ್ತು ಯಾರಿಗೆ ಬರ್ತೈತಿ? ಯಾ ಕಿಮ್ಮತ್ತು BASAVANNAನ ಉಗುರು ಹೋಲ್ತಾರೆ ಇವರು? ಯಾ ಪುಣ್ಯಾತ್ಮ BASAVANNAನ ಕೂದಲು ಎಳೆ ಹೊಲಕ್ಕೆ ಸಾಧ್ಯ ನೋಡ್ರಿ. ನಾವು ಸಣ್ಣವರಿದ್ದಾಗ ಹಳ್ಳಿಗಳಲ್ಲಿ ಹಾಡ್ತಿದ್ರು, ಹೆಣ್ಮಕ್ಳು ಹಾಡ್ತಿದ್ರು ನೋಡಿ. ನಿಮ್ಮ ಸುದ್ದಿಗೆ ಬರ್ತೀನಿ. ನಮ್ಮ ಎಲ್ಲ ಬಿಟ್ಟು ಬಿಡ್ರಿ, ವಾರ್ಧಿಕ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ ನಮಗಿರಲಿ, ಎಲ್ಲ ಷಟ್ಪದಿ ನಿಮ್ಮದ್ರಾಗ ಹೇಳ್ತೀನಿ ಈಗ. ಎಂಥವ್ರು ಎಷ್ಟು ಚಂದ ಅಂದ್ರಾಗ ಸ್ವಾದ್ರ ಮಾವುಗಳು ತಮ್ಮ ಆ ಅಕ್ಕಂಗ್ಯಾರನ್ನ ಮಗನ ಲಗ್ನ ಮಾಡ್ಬೇಕಾದ್ರೆ ಅಣ್ಣತಮ್ಮಗಳು ಅಕ್ಕಂಗ್ಯಾರನ್ನ ಕರಿತಾರಂತ ಕರಿತಾರಂತ ಕರೆದು ಏನಂತಾರಂತ, ಅಳಿಯಾಗಳು ಲಗ್ನ ಮಾಡ್ಬೇಕಾದ್ರೆ ಅಕ್ಕನ ತಂಗಿನ ಮುಂದೆ ಬಿಡ್ತಾರಂತ. ಏನು ಮುಂದೆ ಬಿಡ್ತಾರಂತ ನೋಡವಾ, ನೀನ ಎಲ್ಲ ಅಳಿಯಾಗಳು ಲಗ್ನ ಮಾಡಂತ ತ್ರಿಜುರಿ ಕಿಲಿಕಾಯಿ ಇವ್ರದ ಇರ್ತೈತೆ ಬೇಕಾದ್ರೆ ನೋಡ್ರಿ, ಎಲ್ಲದಕ್ಕೂ ಅವ್ರನ್ನ ಮುಂದೆ ಬಿಟ್ಟಿರ್ತಾರ ಅವ್ರು. ಅಕ್ಕ ತಂಗಿನ ಕರ್ಕೊಂಡು ಹೋಗ್ಕಾರಂತ ಯಾರು? ಮಾವ ಅಣ್ಣಗಳು ತಮ್ಮಗಳು. ಅಕಸ್ಮಾತು ಅದ ಅಕ್ಕ ತಂಗಿ ಗಂಡನ ಕಳ್ಕೊಂಡ ವಿಧವೆಯಾಗಿದ್ರ ಅದ ಅಣ್ಣ ತಮ್ಮ ಅಂತಾರಂತ. ಏನಂತಾರಂತ, ಹೊಸಮಾಲಗಿತ್ತಿ ಸೊಸಿ ಬರ್ತಾಳವ, ನಿನ್ನ ಮಾರಿ ನೋಡಿ ನಿನ್ನಂಗ ಆಗೈತಕಿನ ಪರಿಸ್ಥಿತಿ, ಸ್ವಲ್ಪ ಮರಸಿಗೆ ಕುಂದ್ರ ಅಂತ ಹೇಳ್ತಾರೆ ನೋಡಿ.
ಇದು ಇದು ಲೋಕಾರೂಢಿ. ಅದಕ್ಕೆ ಉಗಾದಿ ಮುಗಿದು ಬಸವ ಜಯಂತಿ ಸಮೀಪಕ್ಕೆ ಬಂದಾಗ ಒಂದಿಬ್ಬರು ಅಕ್ಕಂಗ್ಯಾರು ತಮ್ಮ ಅಣ್ಣಗಳು ಸುದ್ದಿ ಮಾಡಕತ್ತಿದ್ರಂತ. ನಮ್ಮ ಅಣ್ಣ ಮನೆ ಮಕ್ಕಳು ಅಳಿಯಾಗಳು ಲಗ್ನನ ಮಾಡಿದ, ಊರು ತುಂಬ ಬೂಂದಿ ಹಾಕಿ ಊರೆಲ್ಲ ಉಳ್ಳಾಡಿಸಿದಂತ. ಬಡಿವಾರ ಗಾಮ ಭಾಳ ಚಂದ ಅವ್ರದ್ದು. ಹೆಣ್ಮಕ್ಳ ಕೈಯಾಗ ಸಿಕ್ಕಿಬಿಟ್ರೆ ಮುಗ್ದ ಹೋತು. ಎಷ್ಟು ಪ್ರೇಮ ಅವ್ರಿಗೆ ತವ್ರ ಮನೆ ಬಗ್ಗೆ ಅಂತಂದ್ರೆ ರಸ್ತೆನ ಸರಿ ಇರುವುದಿಲ್ಲ ಊರಿಗೆ. ಒಂದು ಗಾಲಿ ಹಿಂಗಾಗಿ ಒಂದು ಗಾಲಿ ಹಿಂಗಾಕಿರ್ತಾವು, ಆದ್ರೆ ಅವ್ರ ಕೈಯಾಗ ಕೊಟ್ಟು ಬಿಡ್ರಿ ನೀವು. ತವರೂರ ಹಾದ್ಯಾಗ ಕಲ್ಲಿಲ್ಲ ಮುಳ್ಳಿಲ್ಲ, ಅವ್ರನ್ನ ವರ್ಣನ ಮಾಡಕತ್ತೀರಿ ನೀವು. ತವ್ರ ಮನಿನ ಇಟ್ಟು ಚಂದ ಹೇಳ್ತಾರ ಅವ್ರಂದ್ರೆ, ತವರೂರ ಹಾದ್ಯಾಗ ಕಲ್ಲಿಲ್ಲ ಮುಳ್ಳಿಲ್ಲ, ಎಳ್ಳ ಕಾಳಷ್ಟ ರವದಿಲ್ಲ. ಹುಡುಕಿ ಆಡಿದ್ರು ಒಂದು ಬಗ್ಸ ಡಾಂಬರ್ ಸಿಗುದಿಲ್ಲ, ಎಳ್ಳ ಕಾಳಷ್ಟು ರವದಿಲ್ಲ. ಹಿಂಗ್ಯಾಕೆ ಹಾಡಿದ್ರಂದ್ರೆ ಅವ್ರಿಗಿದ್ದಷ್ಟು ಕಳ್ಳ ತವ್ರ ಮನೆ ಬಗ್ಗೆ ಗಣಮಕ್ಕಳಿಗೆ ಇರುದಿಲ್ಲ ಅಂತ ಹೇಳ್ತಾರೆ ಸಾಹಿತ್ಯ ನೋಡ್ರಿ. ಎಳ್ಳ ಕಾಳಷ್ಟ ರವದಿಲ್ಲ ಹಡದೌಗ ಎಳ್ಳಿನ ಹೇರು ಬರ್ತಾವ ಕೋಲ. ಎಳ್ಳಿನ ಹೇರುಗಳು ಬರ್ತಾವಂತ ನೋಡ್ರಿ. ಯಾರಿಗೆ? ಅವ್ರವ್ಗ ನೋಡ್ರಿ ಎಷ್ಟು ಚಂದ ಹೇಳ್ತಾರೆ ನೋಡಿ. ಅಕ್ಕಿ ಕಿಚ್ಚಡಿ ಮಾಡಿ ತುಪ್ಪ ಬೆಚ್ಚಗ ಮಾಡಿ ಸುತ್ತೇಳು ನೀರಿಗೆ ಮಡಿ ಮಾಡಿ, ಸುತ್ತೇಳು ನೀರಿಗೆ ಮಡಿ ಮಾಡಿ ಉಣಿಸುವ ಹೆತ್ತವ್ವನ್ ಹೆಂಗ ಮರೆಯಲೆ. ನಾವು ಸಣ್ಣವರಿದ್ದಾಗ ಅಜ್ಜವ್ರು ಇವನ್ನೆಲ್ಲ ಬಾಯ್ಪಟ್ಟು ಮಾಡಿಸ್ತಿದ್ರು ನಮ್ಗೆ. ಅವ್ರ ಬಾಯಿಂದ ಕೇಳ್ಬೇಕು ಇವ್ನು ಜನಪದ ಸಾಹಿತ್ಯ ನೋಡ್ರಿ. ಇಲ್ಲೇ ನಿಮ್ಮ ಹಲಸಂಗಿ ಒಳಗೆ ಮಧುರ ಚಂದ್ರ ಅಂತ ಆಗಿ ಹೋದ್ರು, ಮಧುರ ಚೆನ್ನ ಅಂತ ಆಗಿ ಹೋದ್ರು, ಗೆಳೆಯರ ಬಳಗ ಅಂತ ಕಟ್ಟಿದ್ರು. ಅವ್ರು ಗರ್ತಿ ಹಾಡು ಅಂತ ಒಂದು ಪುಸ್ತಕ ತಂದಾರ. ಮೊನ್ನೆ ನಮಗಿಲ್ಲಿ ಬಿರಾದಾರ ವಿಜಯಕ್ ಅವ್ರು ಒಂದು ಪುಸ್ತಕ ಕೊಟ್ಟರು, ಮುತ್ತ ಕಟ್ಟೋಣ ಅಂತೇಳಿ. ಅದರಲ್ಲಿನೂ ಕೆಲವು ಜನಪದ ಸಾಹಿತ್ಯ ಬಹಳ ಚೆನ್ನಾಗಿದ್ದಾವೆ, ಓದ್ಬೇಕು. ನಮ್ಮ ಜನಕ್ಕೆ ಓದಂಗೇ ಇಲ್ಲ. ಇವ್ರಿಗೆ ನಿದ್ದೆ ಬರಲಿಲ್ಲ ಅಂದ್ರೆ ನಿದ್ದೆಗಳಿಗೆ ತಗೊಂತಾವ್. ನಿಮಗೆ ನಿದ್ದೆ ಬರಲಿಲ್ಲ ಅಂದ್ರೆ ನಿದ್ದೆಗಳಿಗೆ ತಗೋಬೇಡ್ರಿ, ಇಂಥ ಒಂದು ಪುಸ್ತಕ ಓದ್ಕೊಂತ ಕುಂದ್ರಿ ತಾನ ನಿದ್ದೆ ಅದು. ಹಂಗಾರ ಪುಸ್ತಕ ಕೈಗೆ ಹಿಡ್ಕೊಡ್ರಿ. ಪಾಪ ಅವರು ಕಷ್ಟಪಟ್ಟು ಬರೆದು ಪ್ರಿಂಟ್ ಮಾಡಿಸ್ತಾವ, ಅದನ್ನ ನಿಮ್ಮಂಥ ಭಕ್ತರು ತಗೊಂಡು ಮನೆಯಾಗಿಟ್ಟು ಓದಿದಾಗ ಮಾಡಿಸಿದವ್ರು ಸಾರ್ಥಕತೆ ಆಕತಿ ಹೊರತು ಬರೆದವ್ರ ಕಿಮ್ಮತ್ತು ಹೆಚ್ಚಾಕತೆ ಹೊರತು ನೀವೇ ತಗೊಳ್ಳಿಲ್ಲ ಅಂದ್ರೆ ಏನು ಮಾಡೋದು ಆ ಪುಸ್ತಕಗಳನ್ನು ತಗೊಂಡು? ಅದಕ್ಕೋಸ್ಕರವಾಗಿ ನೋಡಿ ಅವ್ರು ಹೇಳ್ತಾರ, ಅವರು ಬ್ಯಾನಿಯ ತಿನ್ನುವಾಗ ಬ್ಯಾಡವ್ವ ಮಕ್ಕಳು, ಅವ್ರಿಗೆ ಮಕ್ಕಳ ಬ್ಯಾಡ ಅಂತಾರಂತ ಬ್ಯಾನಿ ಬರುವಾಗ ನೋಡ್ರಿ. ಕೊನೆಗೆ ಏನಂತಾರಂತ, ಬಾಗಿ ಬಚ್ಚಲಕ ಹೋಗುವಾಗ ನೂರೊಂದು ಫಲಗಳ ಕೊಡು ಎಂದು ಬಯಸಾರ. ಬ್ಯಾನಿ ಬರುವಾಗ ಮಕ್ಕಳು ಬ್ಯಾಡ ಅಂದ್ರಂತ ವೈರಾಗ್ಯ ಬಂದ್ಬಿಡ್ತಂತ ಅವ್ರಿಗೆ. ಪ್ರಸೂತಿ ವೈರಾಗ್ಯನ ಬಂತಂತಾರೆ. ಪ್ರಸೂತಿ ವೈರಾಗ್ಯ, ಸ್ಮಶಾನ ವೈರಾಗ್ಯ, ಪುರಾಣ ವೈರಾಗ್ಯ ಅಂತ ಬರ್ತಾವ. ಮಕ್ಕಳ ಬ್ಯಾಡ ಅಂದ್ರಂತ ಆ ಮಗನು ತಗೊಂಡು ಬಚ್ಚಲದಾಗ ಗುಂಡಿಗಟ್ಲೆ ನೀರು ಕಾಸಿ ಕೊಬ್ಬರಿ ಎಣ್ಣೆ ತಗೊಂಡು ಅದ್ರ ಮೂಗು ಮಾರಿ ಮಸಡಿ ತಿಕ್ಕಿ ತೊಳೆಯುವಾಗ ನೂರ ಒಂದು ಮಕ್ಕಳು ಬೇಕಂದ್ರಂತ. ಹೆಂಗೆ ಇಲ್ಲಿ ಬ್ಯಾಡ ಅಂತಾರಂತ, ಅಲ್ಲಿ ಬೇಕಂತಾರಂತ ನೋಡಿ ನೋಡಿ. ಬಾಲನ ಹೆರುವಾಗ ಬಾಡಿ ತಕ್ಕನ ಮಾರಿ ಬಾಲ ಚಂಡಾಡಿ ಬರುವಾಗ, ಬಾಲ ಚಂಡಾಡಿ ಬರುವಾಗ ಮಲ್ಲಿಗೆ ಹೂವಿನಂತೆ ಅರಳಿತ. ಬಾಲನನ್ನ ಹೆರಬೇಕಾದ್ರೆ ಮಾಡಿ ಹೋಗಿತ್ತಂತ ಮಾರಿ ಅಕ್ಕಂದು, ಅದ ಹುಡುಗ ಆಡಿ ಬರ್ಬೇಕಾದ್ರೆ ಮಗ ಬಂದಂತ ಹಿಗ್ಗತ್ತಂತ ನೋಡ್ರಿ. ಇದ ದುಃಖ. ಇಲ್ಲಿ ದುಃಖ ಐತಿ, ಅಲ್ಲಿ ಸುಖ ಐತಿ. ಇವೆರಡರ ಮಧ್ಯದಲ್ಲಿ ಸಂಸಾರಿಕರು ಇರಬೇಕು ಅಂದಾಗನ ಸಂಸಾರ.
ಯಾಕಂದ್ರೆ ತ್ಯಾಗ ಮಾಡಿ ಬರಕ್ ನಮ್ಮಂಗ ಸನ್ಯಾಸಿಗಳಲ್ಲ ನೀವು, ಅದ್ರಾಗ ಇರೋರು ನೀವು. ಮಕ್ಕಳನ್ನ ನೋಡ್ತೀರಿ, ಮೊಮ್ಮಕ್ಕಳನ್ನ ನೋಡ್ತೀರಿ, ಸೊಸಿ ನೋಡ್ತೀರಿ, ಅತ್ತಿ ನೋಡ್ತೀರಿ, ನಾದಿನಿ ನೋಡ್ತೀರಿ, ನೆಗಣಿ ನೋಡ್ತೀರಿ, ಬರೋರು ಹೋಗೋರ್ನ ಎಲ್ಲರನ್ನೂ ನೋಡ್ತೀರಿ ನೀವು. ಇವನ್ನೆಲ್ಲವನ್ನು ನೋಡ್ಕೊಂತಾನೆ ಇವರೆಲ್ಲದರ ಮಧ್ಯದಾಗಿತ್ತು ನೀವು ಮುಕ್ತಿ ಪಡಿಬೇಕಂದ್ರೆ ನಿಮ್ಮದೇನು ಸಣ್ಣದಲ್ಲ, ಮೌಂಟ್ ಎವರೆಸ್ಟ್ ಏರಿದಷ್ಟ ತ್ರಾಸ ಐತಿ ನಿಮ್ಮದು, ಕಷ್ಟವೇ ನಿಮ್ಮದು. ಅದಕ್ಕೆ ಮತ್ತು ಸಂಸಾರದಿಂದ ಸದ್ಗತಿ ಐತಿ ಅಂತ ಹೇಳಿದ್ರು ಅವರು ಶರಣರು. ಸಂಸಾರದಿಂದ ಸದ್ಗತಿ ಐತಿ ಮಾರಾಯ, ಸಂಸಾರ ಕೆಟ್ಟ ಅನ್ಬೇಡ್ರಿ, ಸಂಸಾರ ಚಲೋ ಅಂತ ಹೇಳ್ರಿ ಅಂತ ತಂದ್ರು ಅವರು. ಈ ನಿಟ್ಟಿನಲ್ಲಿ ಆ ಅಕ್ಕ ತಂಗಿ ಕುಂತು ಮಾತಾಡಕತ್ತರಂತ. ಏನಂತ ಮಾತಾಡಿದ್ರ ಅಂತಂದ್ರ, ನಮ್ಮ ಅಣ್ಣ ಏನ್ ಲಗ್ನ ಮಾಡಿದ, ಏನು ಲಗ್ನ ಮಾಡಿದ ಅಂದಾಗ ಇನ್ನೊಬ್ಬ ಹೆಣ್ಮಗಳು ಇಲ್ಲಿ ಕುಂತಿದ್ಲಂತ ಆಕಿ ಹೇಳ್ತಾಳಂತ, ಅಣ್ಣ ತಮ್ಮರ ನೆನೆಸಿ ಪುಣ್ಯಗಳೆಯಲು ಬ್ಯಾಡ, ಅಣ್ಣ BASAVANNA ಕಲ್ಯಾಣ, ಅಣ್ಣ BASAVANNA ಕಲ್ಯಾಣದ ಬಸವನ ನೆನೆದು ಬಾಳವ್ವ ಹಡದವ್ವ. ಯಾಕೆ BASAVANNA ನೆನಸಂದ್ರ BASAVANNA ಹೇಳಿದಂತ, ಗಂಡ ಸತ್ತವ್ವನಿಗೆ ರಂಡೆ ಮುಂಡೆನ ಬ್ಯಾಡ ಅಂತ ಅದ್ಭುತ ಫಿಲಾಸಫಿ. ಈ ಮೂರು ಸಾಲಿನ ಮೇಲೆ ಎಂ ಫಿಲ್ ಮಾಡುವ ಅಂತ ಅದ್ಭುತ. ಗಂಡ ಸತ್ತವ್ವನಿಗೆ ರಂಡೆ ಮುಂಡೆನ ಬ್ಯಾಡ, ಗಂಗಾದೇವಿ ಎಂದು ಕರಿಯಂದು, ಗಂಗಾದೇವಿ ಎಂದು ಕರಿಬೇಕಂತ ಕಲ್ಯಾಣ BASAVANNA ಹೇಳ್ಯಾನ ಅಂತ ಅದ್ಭುತ ಮಾತು. ಮೊದಲ ಗಂಡನ ಕಳ್ಕೊಂಡಿರ್ತಾಳಕಿ ಅಂತಾರ, ಏ ಮುಂದೆ ಬರಬೇಡ್ರಿ ಮುಂದೆ ಬರಬೇಡ್ರಿ ಅಂದ್ರೆ ಏನಾಗಬಾರ್ದು ಅದ್ರ ಪರಿಸ್ಥಿತಿ, ಏನಾಗಬಾರ್ದಪ್ಪ. ಅದಕ್ಕೆ ಹಂಗೆ ಅನ್ಬೇಡ್ರಿ. ಗಂಡ ಹೋದ್ರ ಹೋಗೋದಕ್ಕೆ ಎರಡು ಪಣತಿ, ಇದ್ರಾಗೂ ಎಣ್ಣೆ ಹಾಕಿವಿ, ಇದ್ರಾಗೂ ಎಣ್ಣೆ ಹಾಕಿವಿ, ಇದ್ರಾಗ ಬತ್ತಿ, ಇದ್ರಾಗ ಬತ್ತಿ, ಇದ್ರಾಗ ಜ್ಯೋತಿ, ಇದ್ರಾಗ ಜ್ಯೋತಿ, ಇದ್ರ ಎಣ್ಣೆ ತೀರೈತಿ, ಇದ್ರ ಬತ್ತಿ ನಂದೈತಿ, ಇನ್ನೂ ಇದ್ರಾಗ ಎಣ್ಣೆ ಐತಿ, ಅದು ಭಾಳ ದಿನ ಬೆಳಗಬೇಕಾಗೈತಿ. ಈಗ ಅದನ್ನು ನಿಂದಿಸಿ ಆ ದೀಪ ಆರಿಸಬೇಡ್ರಿ, ಅದು ಪ್ರಕಾಶಮಾನವಾಗಿ ಬೆಳಗಲಿ ಅಂತ ಹೇಳ್ತಾನೆ BASAVANNA. ಎಂತ ಅದ್ಭುತ ನೋಡಿ ನೋಡಿ, ಗಂಗಾದೇವಿ ಅಂತ ಕರೆ ಅಂತ ನೋಡಿ. ಮಕ್ಕಳಿಲ್ಲಂತೇಳಿ ಮರಗ ಬ್ಯಾಡವ್ವ, ಹೊರನಾಡಿನಲ್ಲೊಬ್ಬ ಪ್ರತಿ ಸೂರ್ಯ, ಹೊರನಾಡಿನಲ್ಲೊಬ್ಬ ಪ್ರತಿ ಸೂರ BASAVANNA ನಮಗಾಗಿ ಹುಟ್ಟ್ಯಾನ ಜಗದಾಗ. BASAVANNA ಮೊದಲು ಸ್ವಾತಂತ್ರ್ಯ ಕೊಟ್ಟದ್ದನ್ನ ಹೆಣ್ಮಕ್ಳಿಗೆ ಅಂತ ಬಂದು ಬಿಡ್ರಿ ಒಳಗೆ. ಯಾಕೆ ಆ ದೇವ್ರ ಗುಡಿಯಾಗ ಹೊಕ್ಕಿರಿ ನೀವು, ಅಲ್ಲಿ ಯಾಕೆ ಹೊಕ್ಕಿರಿ? ನೀವು ಮುಟ್ಟಿದ್ರ ಮೈಲಿಗೆ ಅವು ಅಕ್ಕವಂದ್ರ ಮತ್ತೆ ನೀವು ಮಾಡಿದ ಎಡೆ ಯಾಕೆ ಉಣ್ತಾವ ಅಂತ ಕೇಳಿದಂತ. ಕೊನೆಗೆ ಎಲ್ಲಾ ಲಿಂಗಗಳು ಗುಡಿಯಾಗಿನ ಸುಮ್ಮನಾದವಂತ, ಲಿಂಗ ಹೆದರಿ ಬಿಟ್ಟುವಂತ, ಯಾರು ಲಿಂಗಕ್ಕೆ ಎಡಿ ಹಿಡಿಯೋರಿಲ್ಲಂತ, ಜಳಕ ಮಾಡಿಸೋರಿಲ್ಲಂತ, ಏನು ಮಾಡಿಬಿಟ್ರು ಅಂತ ಏನ್ ಮಾಡಿಬಿಟ್ಟುವಂತ, ಗುಡಿಯಾಗಿನ ಲಿಂಗಕ್ಕ ನೀರ ಹಣಸವರಿಲ್ಲ, ಮಾರಿ ತೊಳೆಯವರಿಲ್ಲ, ಮರಿಗ್ಯಾವ ಮರಿಗ್ಯಾವ ಲಿಂಗಗಳು ಹೋಗ್ಯಾವ BASAVANNA ನ ಮನಿ ಮುಂದ ನಿಂತು ಅಳತಾವ. ಗುಡಿಯಾಗಿನ ಲಿಂಗ ಹೋಗಿ BASAVANNA ನ ಮನಿ ಮುಂದೆ ಹೋಗಿ ನಿಂತು ಹತ್ತುವಂತ. ಏನಂತ, ನೀ ಬಂದಿಪ್ಪ ನಮ್ಮ ಹೊಟ್ಟಿಗೆ ಕಾಲು ಕೊಟ್ಟಿ, ನಮಗೂ ಸುಳ್ಳಿ ಹೋಳಿಗಿ ಎಣಿಗಡಬು ಕರಿಗಡಬು ಎಲ್ಲ ಬರ್ತಿತ್ತು, ನಮ್ಮನ್ನ ಮಾರಿ ತೊಳೆಯವ್ರಿಲ್ಲ, ಮಸಡಿ ತೊಳೆಯವ್ರು, ನಾಯಿ ಬಂದು ಸಹಿತ ನಮ್ಮನ್ನ ನೆಕ್ಕವಲ್ವ ಮರ. ಯಾಕೆ ಎಡಿ ಇದ್ರೆ ಎಣ್ಣೆ ಇದ್ರೆ ಬಂದು ನೆಕ್ಕ್ಯಾವ, ಇಲ್ಲಾಂದ್ರೆ ಏನು ಬರಕ್ ಹೋಗ್ತಾವ. ಅದಕ್ಕೆ ನೀ ಏನು ಮಾಡಿಬಿಟ್ಟಿ, ನೀ ಏನು ಮಾಡಿಬಿಟ್ಟಿ. ಅವಾಗ ಒಬ್ಬ ಹೆಣ್ಮಗಳಂದಂತ, ಆ ದೇವರು ಈ ದೇವರು ನೂರಾರು ದೇವರ, ಎಲ್ಲ ದೇವರ ನಾನು ಅಳದೇನ, ಎಲ್ಲ ದೇವರ ನಾನು ಅಳದೇನ ಅಂಗೈಯ ಲಿಂಗದಾಗ ಮನಸ್ಸ ನಾನಿಟ್ಟೇನ. ಎಲ್ಲ ದೇವ್ರನ್ನ ಅಳದು ಬಿಟ್ಟೆ, ಗೂಡಿಸಿ ಒಗದೆ ಅಂಗೈಯ ಲಿಂಗದೊಳಗೆ ನಾ ಮನಸ್ಸಿಟ್ಟ್ಯ, ನಾ ಮನಸ್ಸಿಟ್ಟ್ಯ, ನಾ ಮನಸ್ಸಿಟ್ಟೆ ಅಂತೇಳಿ. ಲಿಂಗವೇ ಶ್ರೇಷ್ಠ. ಲಿಂಗದಲ್ಲಿ ಮನಸ್ಸು ಯಾವಾಗ ನಿಂತು ಅದ ನಿಜವಾದ ಮುಕ್ತಿ ಸ್ಥಿತಿ ಅನ್ನುವಂಥ ಮಾತನ್ನು ವಚನಕಾರರು ಹೇಳ್ತಾರೆ. ಮನವೂ ಲಿಂಗದಲ್ಲಿ ನಿಂದಿರಲಾತ ಮುಕ್ತ ನೋಡ, ಮನೋರ್ಲಯವಾದಡೆ ಸೌರಾಷ್ಟ್ರ ಸೋಮೇಶ್ವರ ಲಿಂಗದಲ್ಲಿ ಅಭೇದ್ಯ ನೋಡ ಅಂತ ಹೇಳ್ತಾನೆ. ನೋಡಿ ಎಂಥ BASAVANNA. ಇಂಥ BASAVANNAನ ನೋಡಬೇಕಂತ ಪತ್ತಾರ ಮನೆಯೊಳಗೆ ಹುಟ್ಟಿದಂಥ ಲಿಂಗಮ್ಮ ಸೊಲ್ಲಾಪುರದ ಸಿದ್ದರಾಮನ ನೋಡ್ಬೇಕು, BASAVANNA ನೋಡ್ಬೇಕಂತ ಕಲ್ಯಾಣಕ್ಕೆ ಹೋದ್ಲು. ಕಲ್ಯಾಣಕ್ಕೆ ಹೋದ್ಮೇಲೆ ತ್ರಿಪುರಾಂತಕೇರಿ ದಂಡಿ ಮೇಲೆ ಬಂದಂಥ ಕುಷ್ಠರೋಗಿಗಳ ಸೇವಾ ಮಾಡಿದ್ಲು, ದಾಸೋಹ ಮಾಡಿದ್ಲು. ಇದು ಬಸವಣ್ಣನವ್ರಿಗೆ ಗೊತ್ತಾತು. ಮಾರು ವೇಷದಾಗ ಬಂದರು, ಒಬ್ಬ ಹೆಣ್ಮಗಳಿಷ್ಟು ಚಲೋ ಕೆಲಸ ಮಾಡ್ತಾಳ ಅಂಥೇಳಿ ಇನ್ನು ಮೇಲೆ ನೀ ಲಿಂಗಮ್ಮ ಅಲ್ಲ, ನೀನು ದಾಸೋಹಿ ದಾನಮ್ಮ ಆಗಂದ್ರು. ಅದ ಹೆಸರ ಆ ದಾನಮ್ಮನಿಗೆ ಉಳ್ಕೊಂಡ್ರು. ಅನುಭವ ಮಂಟಪಕ್ಕೆ ಬಂದ ಮೇಲೆ ಚನ್ನಬಸವಣ್ಣವರೇ ಲಿಂಗ ಕಟ್ತಾರೆ. ಯಾರಿಗೆ? ಗುಡ್ಡಾಪುರದ ನಮಗೆ ಚನ್ನಬಸವಣ್ಣನ ಲಿಂಗ ಕಟ್ತಾನೆ. ಸಿದ್ದರಾಮ ಗುರು, ಆದ್ರೆ ದೀಕ್ಷಾ ಗುರು ಯಾರಂದ್ರೆ ಚನ್ನಬಸವಣ್ಣನೇ. ಚನ್ನಬಸವಣ್ಣವ್ರು ಲಿಂಗ ಕಟ್ಟಿದ ಮೇಲೆ ಹೇಳ್ತಾರೆ, ನೀನು ಒಂದಿಷ್ಟು ವಚನಗಳನ್ನು ಬರೆಯವ ಅಂದ್ರೆ ಗುಡ್ಡಾಪುರ ದಾನಮ್ಮ ಹೇಳಿದಂತ, ನಾನು ವಚನಗಳನ್ನು ಬರೆಯಕ್ಕೆ ಬಂದಿಲ್ಲ, ನಿಮ್ಮಂಥ ಶರಣ ಶರಣಿಯರ ಬರೆದು ವಚನಾನ ತಲೆ ಮೇಲೆ ಹೊತ್ಕೊಂಡು ನಾನು ಪ್ರಚಾರ ಮಾಡ್ತೀನಿ ಅಂತ ಹೇಳಿದಂತ. ಎಂತ ದಾನಮ್ಮನ ಕೆಲಸ ಭಾಳ ದೊಡ್ಡದದೆ. ಅಂಥ ದಾನಮ್ಮ ಒಬ್ಬ ಮಗಳು ಒಬ್ಬ ದಾನಮ್ಮನ ಕಳ್ಕೊಂಡು ತಂದೆ ತಾಯಿ ಹೊಟ್ಟೆ ಸುರ್ರಂತೂ ಹುಡುಕ್ಯಾಡ್ಕೊಂತ ಬಂದರು ಬಂದರು ಯವ್ವ ನೀ ಹೆಂಗಿರ್ತಿ ಇರುವಲ್ಯಾಕ ಬಾ, ಮನ್ಯಾಗಿರ್ಬಾ ಅಂತಂತಂದ್ರು. ಬಸವಣ್ಣನವ್ರು ಹೇಳ್ತಾರೆ, ನೀನು ಧರ್ಮ ಪ್ರಚಾರ ಮಾಡ್ಬೇಕಂತ ಅಂದ್ರೆ ನೀನು ಲಗ್ನ ಆಗ್ಬೇಕಂತ ಹೇಳ್ತಾರೆ ಅವ್ರು. ಒಲ್ಲೆ ಅಂತ ಕುಂದಿರ್ತಾಳೆ, ನಾ ಲಗ್ನ ಆಗೋದಿಲ್ಲ, ಲಿಂಗವೇ ಪತಿ ಅಂತ ಹೇಳಿದ ಬಳಿಕ ಮತ್ತ್ಯಾಕೆ ಲಗ್ನ ಅಂದ್ರೆ, ಇಲ್ಲ, ಸಮಾಜದೊಳಗೆ ಒಂದು ಗಾಲಿಗೆ ಇನ್ನೊಂದು ಗಾಲಿ ಜೊತೆ ಆದಾಗ ನಾ ಬಂಡಿ ಓಡ್ತೈತಿ. ಈ ಸಮಾಜದೊಳಗೆ ಸತಿಗೆ ಪತಿ, ಪತಿಗೆ ಸತಿ ಇಬ್ಬರೂ ಕೂಡಿ ಧರ್ಮ ಮಾಡಿದಾಗ ಅದು ಗುಹೇಶ್ವರ ಲಿಂಗಕ್ಕೆ ಅರ್ಪಿತಕತಿ. ಅದಕ್ಕೆ ನೀನು ಲಗ್ನ ಆಗಬೇಕಂತಂತಂದಾಗ ಸಿದ್ದರಾಮ ಬಸವಣ್ಣ ಚನ್ನಬಸವಣ್ಣನ ಮಾತು ಮೀರ್ಲಾರ್ದಕ್ಕೆ ದಾನಮ್ಮ ಲಗ್ನ ಆಗಕ್ಕೆ ಒಪ್ಕೊಂಡ್ಲಂತ. ಹಿಸ್ಟ್ರಿ ನಾ ಹೇಳ್ತಾ ಇರೋದು. ಮುಂದಾಕಿ ಒಂದು ಕಂಡೀಷನ್ ಇಟ್ಲಂತ, ನಾನು ಲಗ್ನ ಆಗ್ಬೇಕಾದ್ರೆ ಮನಿ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಇವೆರಡೂ ಕಷ್ಟದ ಕೆಲಸ. ಭಾಳಷ್ಟು ಜನ ಹರಿಯದ ಹೆಣ್ಣು ಮಕ್ಕಳು ಬಡತನದ ಬೇಗೆಯಲ್ಲಿ ಬಿದ್ದು ಲಗ್ನ ಆಗ್ಲಾರ್ದ ಕುಂತಾವ, ನನ್ನ ಜೊತೆ ಸಾಮೂಹಿಕವಾಗಿ ಲಗ್ನ ಮಾಡಿದ್ರೆ ನಾನು ಲಗ್ನಕ್ಕಿನಂದ್ರಂತ. ಇವತ್ತಿಗೂ ಈ ದೇಶದೊಳಗೆ ಮೊಟ್ಟ ಮೊದಲು ಸಾಮೂಹಿಕ ಲಗ್ನ ಬಂದದ್ದು ಯಾರಿಂದ ಅಂದ್ರೆ ಅದು ಗುಡ್ಡಾಪುರದ ದಾನಮ್ಮನಿಂದ ಸಾಮೂಹಿಕ ಲಗ್ನ ಬಂದಾವ. ನೆನಪಿರಲಿ, ಯಾರಿಗೂ ಗೊತ್ತಿಲ್ಲದು ಸಾಮೂಹಿಕ ಲಗ್ನ ಹಂಗೆ ಜೈ ಹುಯ್ಯಿ ಅಂತ ಮಾಡ್ತಾರೆ. ಈಗೂ ಮಾಡ್ಬೇಕಂದ್ರೆ ಅಂದ್ರೆ ಇನ್ನು ಮೇಲೆ ಮಾಡಬೇಡ್ರಿ ಸಾಮೂಹಿಕ ಲಗ್ನ, ಕೆಲಸ ಇಲ್ಲ ಸಾಕೆ. ಅವತ್ತು ಇದ್ದಿದ್ದಿಲ್ಲವು, ಅವತ್ತು ಬಡವರಿದ್ರು, ಈಗೇನು ಮಾಡಬೇಡ್ರಿ. ಇವತ್ತು ಇಳ್ಕಲ್ಲಾಗ ಸಾಮೂಹಿಕ ಲಗ್ನದಾಗ ಅದನ್ನ ಹೇಳಿ ಬಂದೀವಿ ನಾವು. ಸಾಮೂಹಿಕ ಲಗ್ನ ಮಾಡ್ಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಇದಕ್ಕೆ ಅವಶ್ಯಕತೆ ಇಲ್ಲ. ಅಲ್ಲಿ ಯಾರಿಗೆ ಅನಾವಶ್ಯಕ ಐತಿ, ಬಡವರು ನಿರ್ಗತಿಕರದಾರ ಅವ್ರಿಗೆ ಅವಶ್ಯ ಐತಿ, ಇದ್ದವರು ಅದ್ರಾಗ ಬಂದು ಮಾಡ್ಕೊಳಕತ್ತು ಬಿಡ್ತಾರೆ. ಅದಕ್ಕೆ ಅದ್ರ ಬಗ್ಗೆ ಈಗ ಅವಶ್ಯಕತೆ ಇಲ್ಲ. ಅವತ್ತು ಸಾಮೂಹಿಕ ಲಗ್ನ ಅದು ಒಂದು ನೂರ ಐವತ್ತು ಜೋಡಿ ಆದವಂತ. ಮತ್ತು ನೂರ ಐವತ್ತು ಜೋಡಿಗೆ ಲಗ್ನಕ್ಕೆ ಬೀಗರು ಬಿಜರು ಕೊಡ್ತಾರಂದ್ರೆ ಮತ್ತು ಅವ್ರಿಗೆ ಅಡುಗೆ ಮಾಡ್ಬೇಕಲ್ಲ, ಏನು ಮಾಡ್ಬೇಕು? ಅವಾಗ ಲಗ್ನ ಆರಾರು ದಿವಸಗಟ್ಟಲೆ ಹಾಕಿದ್ವು. ಈಗ ಆರು ದಿವಸ ಅಲ್ಲ, ಮುಂಜಾನೆ ಪೆಂಡಾಲ್ ಹಾಕಿ ಸಂಜೆ ಮುಂದೆ ತೆಗೆದಿಟ್ಟು ಬಿಡ್ತಾರೆ. ಅವು ಲಗ್ನದ ಮನೆನೋ ಸತ್ತು ಮನೆನೋ ಎರಡು ಗೊತ್ತಾಗೋದಿಲ್ಲ, ಒಟ್ಟ ಗೊತ್ತಾಗೋದಿಲ್ಲ ಅವು. ಹಿಂದೇನು ಲಗ್ನಕ್ಕೆ ನೋಡ್ತಿರ್ಬೇಕು, ಏನು ಬೀಗರನ್ನ ಎದುರುಗೊಳ್ಕೊಳ್ಳೋದು, ಅವ್ರನ್ನ ಕರ್ಕೊಂಬರೋದು, ಅವ್ರ ಕೋಲಿ ಕೊಡೋದು ಭಾಳ ಚಂದ ಇರ್ತದೆ. ಆ ಕಾಲನೇ ಭಾಳ ಚಂದ. ಯಾವಾಗ ಈ ಕಂಪ್ಯೂಟರ್ ಬಂತು, ಮಾಯದ ಪೆಟ್ಟಿಗೆ ಮನೆ ಮನ್ಯಾಗ ಹೊಕ್ಕವು, ಎಲ್ಲರ ಕೈಯಾಗೂ ಮೊಬೈಲ್ ಬಂದವು, ನಮ್ಮ ಜೀವನ ಸರ್ವನಾಶ ಆತು, ನಮ್ಮ ಸಂತೋಷ ಕಸ್ಕೊಂಡವು, ತಂದೆ ತಾಯಿ ಪ್ರೀತಿ ಕಳ್ಕೊಂಡಿವಿ, ಅಕ್ಕ ತಂಗಿಯರ ಪ್ರೀತಿ ಕಳ್ಕೊಂಡಿವಿ. WhatsApp, Facebook, WhatsApp, Facebook, T V, ಧಾರಾವಾಹಿ ಇದನ್ನು ಬಿಟ್ಟರೆ ಪ್ರಪಂಚನ ಗೊತ್ತಿಲ್ಲ ನೋಡಿ. ತಾಯಿ ಮಗಳಿಗೆ ಉಣ್ಣುವ ಅಂತ ನೀಡಿದ್ರೆ ಸರ್ಸಾಡಕತ್ತಿದ್ಲಂತ ತಾಟ್ನೆ ಹಿಂಗೆ ಹಿಂಗೆ. ಯಾಕಂದ್ರೆ ಫೇಸ್ಬುಕ್ ಸರ್ಸಾಡಿ ಸರ್ಸಾಡಿ ರೂಢ ಅಲ್ಲ, ಸರ್ಸಾಡಕತ್ತಿದ್ಲಂತ ತಾಟ್ನೆ. ಏನು ಮಾಡಾಕತ್ತಿದ್ದಿ ಎಟೋತಾತು ಉಣ್ಣಂದ್ರೆ ಉಣ್ಣಾಕತ್ತೀನಿಲ್ಲ ಅಂದ್ರೆ ಫೇಸ್ಬುಕ್ನ್ಯಾಗ ನೋಡಾಕತ್ತಾಳ, ತಾಟ್ನಾಗ ಹಿಂಗೆ ಹಿಂಗೆ ಮತ್ತು ಕೈ ಕಲಿಸಿ ಬಿಟ್ಟಿರ್ತೀವಿ ನೋಡ್ರಿ ನಾವು ಚಾಳಿನ. ಅದ ಅದ ರೀತಿನ ಅದಕ್ಕೆ ದಯಮಾಡಿ ಮಕ್ಕಳ ಕೈಯಾಗ ಸ್ಕ್ರೀನ್ ಟಚ್ ಮೊಬೈಲ್ ಕೊಡಬೇಡ್ರಿ, ಕೆಡಿಸ್ತೀರಿ ನೀವೆಲ್ಲ ಅವ್ರನ್ನ. ಇಲ್ರಿ ಅವ್ರು ಜಗಳ ತೆಗೆದು ಇಸ್ಕೊಂತಾರ ಅಂತಂತಂದ್ರೆ ಜಗಳ ತೆಗೆದು ಇಸ್ಕೊಳ್ಳೋರ್ ಕೈಯಾಗ ಕೊಡ್ರಿ, ಮತ್ತು ಅವ್ರ ಫಲವಾಗಿ ಅವ್ರು ಉಣ್ತಾರೆ. ಇಟ್ಟು ಹುಡುಗನ ಕೈಯಾಗ ಸ್ಕ್ರೀನ್ ಟಚ್ ಕೊಡ್ತಾರ, ಎಷ್ಟು ಬಡಿವಾರ ಮಾಡ್ತಾಳೆ ಅಂತ ತಾಯಿ. ಏಯ್ ನಮ್ಮ ಮಗ ಸ್ಕ್ರೀನ್ ಟಚ್ ಮೊಬೈಲ್ ಬಳಸ್ತಾನೆ ರೀ, ಏನು ದೊಡ್ಡ ಆಗದ. ಒಂದು ಬೆಕ್ಕ ಹಿಡ್ಕೊಂಡು ಬಂದು ಕಲಿಸಿದ್ರು ಸರ್ಕಸ್ ಮಾಡ್ತತಿ. ಮತ್ತೆ ಎಷ್ಟು ಬಡಿವಾರ ಮಾಡಿ ಹೇಳ್ತಾಳೆ, ತನಗೆ ಬೇಕಾದ ಹಾಡು ತಾನ ಹಚ್ಕೊಂತಾನ್ರಿ ಅಂತ ಓಪನ್ ಮಾಡಿ ದೊಡ್ಡಸ್ತಾರ ನಾ ಇದು ಎಲ್ಲರ. ಯಾವ ಮಕ್ಕಳು ಸಣ್ಣ ಹುಡುಗರ ಕೈಗೆ ಮೊಬೈಲ್ ಮತ್ತು ಅವು ಎಷ್ಟು ಕೆಟ್ಟ ಆಗ್ಯಾವ ಅಂದ್ರೆ ಈಗ ಬೇಕಾದ್ರೆ ಹಾಲಿನ ಬಾಟ್ಲಿ ಕೊಟ್ರೆ ಹಿಡ್ಕೊಳ್ಳೋದಿಲ್ಲ, ಮೊಬೈಲ್ ಕೊಟ್ಟರೆ ಸುಮ್ಮನೆ ಹಾಕವು. ಯಾಕೆ ಮಕ್ಕಳು ಮೊಬೈಲ್ ಕೊಟ್ಟರು ಸುಮ್ಮನೆ ಹಾಕವ ಅಂದ್ರೆ ಹಡದವ ಅದು ಹೊಟ್ಟೆಯಾಗಿದ್ದಾಗ ಮೊಬೈಲ್ ನೋಡ್ಕೊಂತ ಕುಂತಾಳ, ನೆಳ ಬಿದ್ದತಿ, ಅದಕ್ಕೆ ಮೊಬೈಲ್ ಕೇಳ್ತಾವ ಅವು. ಕಾಲದ ಚೆನ್ನ BASAVANNA ಕರುಣಾಸಿ ಹೇಳ್ತತಿ, ತಾಯಿ ಆರು ತಿಂಗಳದ ಗರ್ಭವತಿಯಾಗಿದ್ದಾಗ ಏನು ಮಾಡ್ತಾಳ ಅವೆಲ್ಲ ಗರ್ಭದ ಶಿಶುವಿಗೆ ತಾಕತಾವ ಅಂತೇಳಿ ಕರ್ಣ ಹಸಿಗೆಯಲ್ಲಿ ಚನ್ನಬಸವಣ್ಣವರು ಬರೀತಾರ. ಆರು ತಿಂಗಳಿಗೆ ಯಾಕೆ ಗಂಡ ಹೆಂಡತಿ ಕುಂದರ್ಸಿ ಕುಬಸ ಮಾಡಿದ್ರು, ಆರತಿ ಮಾಡಿದ್ರಂದ್ರೆ ಅಷ್ಟೊತ್ತಿಗೆ ಆಗಲೇ ಒಳಗಿನ ಶಿಶುವಿಗೆ ಪರಿಪೂರ್ಣವಾದಂಥ ಜ್ಞಾನ ನಾಲೆಜ್ ಬಂದಿರ್ತೈತಂತ ಅದನ್ನು ಕರ್ಣ ಹಸಿಗೆಯಲ್ಲಿ ಬರೀತಾರ ಅವ್ರು ನೋಡ್ರಿ.